ನಮಸ್ತೆ ಸ್ನೇಹಿತರೆ, HB Seva Tech YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು eshram card ಅಂದರೆ ಕೇಂದ್ರ ಸರ್ಕಾರದ ಒಂದು ಯೋಜನೆ ಇದೆ. ಇದು ನಮ್ಮ ಮೊಬೈಲ್ ಮುಖಾಂತರ eshram card ಹೇಗೆ ಮಾಡಬೇಕು ಎಂದು ತಿಳಿಸುತ್ತೇನೆ. ಸ್ನೇಹಿತರೆ, ಗೂಗಲ್ ಕ್ರೋಮ್ನಲ್ಲಿ ಹೋಗಿ ಇ ಶ್ರಮ್ ಅಂತ ಸರ್ಚ್ ಮಾಡಿ, ESHRAM ಅಂತ ಸರ್ಚ್ ಮಾಡಿ ಸ್ನೇಹಿತರೆ. ಸರ್ಚ್ ಮಾಡಿದ ನಂತರ ಇಲ್ಲಿ ನಿಮ್ಮ ಇ ಶ್ರಮ್ ಅಂತ ಬಂದಿದೆ ಸ್ನೇಹಿತರೆ. ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ರಿಜಿಸ್ಟರ್ ಆನ್ ಇ ಶ್ರಮ್ ಇದೆ ಸ್ನೇಹಿತರೆ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ ಸ್ನೇಹಿತರೆ. ನಿಮ್ಮ ಆಧಾರ್ ಕಾರ್ಡ್ಗೆ ಯಾವ ಮೊಬೈಲ್ ನಂಬರ್ ಲಿಂಕ್ ಇರುತ್ತೆ ಸ್ನೇಹಿತರೆ, ಅದಕ್ಕೆ ಒಂದು OTP ಬರುತ್ತೆ, ಆ ಮೊಬೈಲ್ ನಂಬರ್ ಹಾಕಿ ಇಲ್ಲಿ ಕ್ಯಾಪ್ಚಾ ಕೋಡ್ ಹಾಕಿ ಸ್ನೇಹಿತರೆ. ಇದು ಕ್ಯಾಪ್ಚಾ ಕೋಡ್ ಇಲ್ಲಿ ಎಂಟರ್ ಮಾಡಿ. ಎಂಟರ್ ಮಾಡಿ ನಂತರ ಇಲ್ಲಿ ನೋ ನೋ ಅಂತ ಕ್ಲಿಕ್ ಮಾಡಿ ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಎಂಟರ್ OTP enter ಮಾಡಿದ ನಂತರ ಇಲ್ಲಿ ಸಬ್ಮಿಟ್ ಅಂತ ಬಂದಿದೆ ಸ್ನೇಹಿತರೆ, ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೀವು ಯಾರ ಆಧಾರ್ ಕಾರ್ಡ್ದಿಂದ eshram card ಮಾಡ್ತೀರಿ, ಆ ಆಧಾರ್ ಕಾರ್ಡ್ ನಂಬರ್ ಎಂಟರ್ ಮಾಡಿ ಸ್ನೇಹಿತರೆ. ಇಲ್ಲಿ ಎಂಟರ್ ಮಾಡಿ ನಂತರ ಇಲ್ಲಿ OTP ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಕ್ಯಾಪ್ಚಾ ಕೋಡ್ ಇದೆ ಸ್ನೇಹಿತರೆ, ಇದರ ಮೇಲೆ ಇಲ್ಲಿ ಎಂಟರ್ ಮಾಡಿ ಇಲ್ಲಿ I agree ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಸಬ್ಮಿಟ್ ಇದೆ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಕೆಳಗೆ ಬಂದು ಇಲ್ಲಿ ಯಾರು ನಿಮ್ಮದು ರಿಲೇಷನ್ಶಿಪ್ ಇದೆ ಸ್ನೇಹಿತರೆ, ಅಲ್ಲಿ ನಿಮ್ಮ ಮೊಬೈಲ್ ನಂಬರ್ ಎಂಟರ್ ಮಾಡಿ ಸ್ನೇಹಿತರೆ. ಮಾಡಿದ ನಂತರ ಇಲ್ಲಿ ಇಮೇಲ್ ID ಇದ್ದರೆ ಹಾಕಿ ಸ್ನೇಹಿತರೆ, ಇಲ್ಲಂದ್ರೂ ಹಾಕಿಲ್ಲಂದ್ರೂ ನಡೀತದೆ ಸ್ನೇಹಿತರೆ. ನೀವು ಇಲ್ಲಿ ರೆಡ್ ಸ್ಟಾರ್ ಚಿಹ್ನೆ ಇದೆ ಸ್ನೇಹಿತರೆ, ಅದರ ಮೇಲೆ ಇದು ಇದ್ದಿದ್ದು ಕಡ್ಡಾಯವಾಗಿ ಇಲ್ಲಿ ಎಂಟರ್ ಮಾಡಬೇಕು ಸ್ನೇಹಿತರೆ. ಇಲ್ಲಿ ಮ್ಯಾರಿಡ್ ಇದ್ದರೆ ಮ್ಯಾರಿಡ್ ಹಾಕಿ ಸ್ನೇಹಿತರೆ, ಅನ್ಮ್ಯಾರಿಡ್ ಇದ್ದರೆ ಅನ್ಮ್ಯಾರಿಡ್ ಹಾಕಿ ಸ್ನೇಹಿತರೆ. ನಮ್ಮದು ನೆವರ್ ಮ್ಯಾರಿಡ್ ಇದೆ, ನೆವರ್ ಮ್ಯಾರಿಡ್ ಹಾಕ್ತೀನಿ ಸ್ನೇಹಿತರೆ. ಇಲ್ಲಿ ಫಾದರ್ ನೇಮ್ ಹಾಕಿ ಸ್ನೇಹಿತರೆ, ಮತ್ತು ಇಲ್ಲಿ ಫಾದರ್ ನೇಮ್ ಹಾಕಿ, ಇಲ್ಲಿ ಮದರ್ ನೇಮ್ ಹಾಕಿ ಸ್ನೇಹಿತರೆ. ನಿಮ್ಮ ಯಾವ ಕೆಟಗರಿನಲ್ಲಿ ಬರ್ತದೆ ಸ್ನೇಹಿತರೆ, ಆ ಕೆಟಗರಿ ಚಾಯ್ಸ್ ಮಾಡಿ ಸ್ನೇಹಿತರೆ. ನಂತರ ಇಲ್ಲಿ ಬ್ಲಡ್ ಗ್ರೂಪ್ ಇದ್ದರೆ ಹಾಕಿ ಸ್ನೇಹಿತರೆ, ಎಲ್ಲಿಕಂದ್ರೂ ನಡೀತದೆ ಸ್ನೇಹಿತರೆ. ನಂತರ ಇಲ್ಲಿ ನಾಮಿನಿ ನೇಮ್ ಎಂಟರ್ ಮಾಡಿ ಸ್ನೇಹಿತರೆ. ನಾಮಿನಿ ನೇಮ್ ಎಂಟರ್ ಮಾಡಿ, nominee date of birth enter ಮಾಡಿ ಸ್ನೇಹಿತರೆ.
ನೀವು ಫೀಮೇಲ್ ಇದ್ದರೆ ಫೀಮೇಲ್ ಎಂಟ್ರ್ ಮಾಡಿ, ಮೇಲ್ ಇದ್ದರೆ ಮೇಲ್ ಎಂಟ್ರ್ ಮಾಡಿ, ಟ್ರಾನ್ಸ್ಜೆಂಡರ್ ಇದ್ದರೆ ಟ್ರಾನ್ಸ್ಜೆಂಡರ್ ಎಂಟ್ರ್ ಮಾಡಿ ಸ್ನೇಹಿತರೆ. ನಂತರ ಇಲ್ಲಿ ನಾಮಿನಿ ಅಡ್ರೆಸ್ ಎಂಟ್ರ್ ಮಾಡಿ ಸ್ನೇಹಿತರೆ. ಇಲ್ಲಿ ಅಡ್ರೆಸ್ ಎಂಟ್ರ್ ಮಾಡಿ, ನಾಮಿನಿ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಎಂಟ್ರ್ ಮಾಡಿ. ನಂತರ ಇಲ್ಲಿ ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನಾಮಿನಿ ಡೀಟೇಲ್ ಅಂತ ಬಂದಿದೆ ಸ್ನೇಹಿತರೆ. ಇದು ಫಿಲ್ ಮಾಡಿದ್ರೂ ನಡೀತದೆ ಸ್ನೇಹಿತರೆ, ಮಾಡ್ಲಿಕ್ಕಂದ್ರೂ ನಡೀತದೆ ಸ್ನೇಹಿತರೆ. ಇದನ್ನು ಕಡ್ಡಾಯ ಮಾಡಬೇಕಂತ ಏನಿಲ್ಲ ಸ್ನೇಹಿತರೆ. ಡೈರೆಕ್ಟ್ ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮದು ರೆಸಿಡೆಂಟಲ್ಸ್ ಡೀಟೇಲ್ ಅಂತ ಬಂದಿದೆ ಸ್ನೇಹಿತರೆ. ಇಲ್ಲಿ ನಿಮ್ಮ ಹೋಮ್ ಹೆಸರು ಮತ್ತು ಹೋಮ್ ಡಿಸ್ಟಿಕ್, ಯಾವ ಡಿಸ್ಟಿಕ್ ಬರುತ್ತೆ ಆ ಡಿಸ್ಟಿಕ್ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ನಿಮ್ಮ ಸ್ಟೇಟ್ ಸ್ಪೆಸಿಫಿಕ್ ID ಇದ್ದರೆ ಹಾಕಿ ಸ್ನೇಹಿತರೆ, ಇಲ್ಲಿಗಂದ್ರೆ ನಡೀತದೆ ಸ್ನೇಹಿತರೆ. ನಂತರ ಇಲ್ಲಿ ನೀವು ರೂರಲ್ ಇದ್ದರೆ ರೂರಲ್ ಹಾಕಿ ಸ್ನೇಹಿತರೆ, ಅರ್ಬನ್ ಇದ್ದರೆ ಅರ್ಬನ್ ಹಾಕಿ ಸ್ನೇಹಿತರೆ. ನಂತರ ನಿಮ್ಮದು ಅಡ್ರೆಸ್, ಫಸ್ಟ್ ಅಡ್ರೆಸ್ ಎಲ್ಲಿದೆ ಮತ್ತು ಸೆಕೆಂಡ್ ಅಡ್ರೆಸ್ ಎಲ್ಲಿದೆ ಅದನ್ನು ಫಿಲ್ ಮಾಡಿ. ನಂತರ ನಿಮ್ಮ ರಾಜ್ಯದ ನಿಮ್ಮ ಯಾವ ರಾಜ್ಯದಲ್ಲಿ ಇದ್ರಿ ಆ ರಾಜ್ಯದು ರಾಜ್ಯ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ನಿಮ್ಮ ಡಿಸ್ಟಿಕ್ ಸೆಲೆಕ್ಟ್ ಮಾಡಿ. ನಂತರ ನಮ್ಮ ಸಬ್ ಡಿಸ್ಟಿಕ್ ಇಲ್ಲಾಂದರೆ ತಹಸೀಲ್ದಾರ್ ಇದ್ದರೆ ಯಾವ ನಿಮ್ಮದು ತಾಲೂಕು ಬರ್ತಾ ಆ ತಾಲೂಕು ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ನಂತರ ನಿಮ್ಮ ಪಿನ್ಕೋಡ್ ಹಾಕಿ ಸ್ನೇಹಿತರೆ. ಪಿನ್ಕೋಡ್ ಹಾಕಿದ ನಂತರ ಇಲ್ಲಿ ನಿಮ್ಮ current staying at current location ಇದೆ ಸ್ನೇಹಿತರೆ. ಆ ಲೊಕೇಶನ್ ನೀವು ಆ ಲೊಕೇಶನಲ್ಲಿ ಎಷ್ಟು ವರ್ಷ ಇದ್ದೀರಿ ಆ ವರ್ಷ ಅದು ನೀವು ಫಿಲ್ ಮಾಡಿ ಸ್ನೇಹಿತರೆ. ಮತ್ತೊಮ್ಮೆ ಪರ್ಮನೆಂಟ್ ಅಡ್ರೆಸ್ ಇದೆ ಸ್ನೇಹಿತರೆ. ಅರ್ಬನ್ ರೂರಲ್ ಅದೇ ಮೇಲೆ ಏನು ಹಾಕಿದೆ ಸ್ನೇಹಿತರೆ ಅದೇ ಇಲ್ಲಿ ಕೆಳಗೂ ಅದೇ ಹಾಕಿ ಸ್ನೇಹಿತರೆ. ಹಾಕಿದ ನಂತರ ಇಲ್ಲಿ ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ನಂತರ ಸ್ನೇಹಿತರೆ ಇಲ್ಲಿ ಎಜುಕೇಷನ್ ಕ್ವಾಲಿಫಿಕೇಷನ್ ಅಂತ ಬಂದಿದೆ ಸ್ನೇಹಿತರೆ. ನಿಮ್ಮದು ಏನು ಕ್ವಾಲಿಫಿಕೇಷನ್ ಇದೆ ಆ ಕ್ವಾಲಿಫಿಕೇಷನ್ ಹಾಕಿ ಸ್ನೇಹಿತರೆ. ಹಾಕಿದ ನಂತರ ಇಲ್ಲಿ ಎಜುಕೇಷನ್ ಸರ್ಟಿಫಿಕೇಟ್ ಅಂತ ಬೇಡಿದೆ ಸ್ನೇಹಿತರೆ. ಅದೇನು ಕಡ್ಡಾಯ ಇಲ್ಲ ಸ್ನೇಹಿತರೆ, ಹಾಕೋದು ನಡೀತದೆ, ಹಾಕಿಲ್ಲ ನಡೀತದೆ ಸ್ನೇಹಿತರೆ. ಇಲ್ಲಿ ನಿಮ್ಮ ಮಂತ್ಲಿ ಇನ್ಕಮ್ ಇದ್ದರೆ ಎಷ್ಟು ಇನ್ಕಮ್ ಇದೆ ಸ್ನೇಹಿತರೆ, ಆ ಮಂತ್ಲಿ ಇನ್ಕಮ್ ಹಾಕಿ. ಹಾಕಿದ ನಂತರ ಇಲ್ಲಿ ಇನ್ಕಮ್ ಸರ್ಟಿಫಿಕೇಟ್ ಏನು ಕಡ್ಡಾಯ ಕೇಳಿಲ್ಲ ಸ್ನೇಹಿತರೆ, ಹಾಕೋದು ನಡೀತದೆ, ಹಾಕಿಲ್ಲ ನಡೀತದೆ ಸ್ನೇಹಿತರೆ. ನಂತರ ನೀವು ಇಲ್ಲಿ ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ನಂತರ ಆಕ್ಯುಪೇಷನ್ ಆ್ಯಂಡ್ ಸ್ಕಿಲ್ ಅಂತ ಬಂದಿದೆ ಸ್ನೇಹಿತರೆ. ಇಲ್ಲಿ ಕೆಳಗೆ ಬಂದು ಇಲ್ಲಿ ನಿಮ್ಮ ಪ್ರೈಮರಿ ಆಕ್ಯುಪೇಷನ್ ಇದೆ ಸ್ನೇಹಿತರೆ. ಇದರ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಇದರ ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ಯಾವ ವರ್ಕ್ ಮಾಡ್ತೀರಲ್ಲ ಅದು ಆಕ್ಯುಪೇಷನ್ ನಂಬರ್ ಕೋಡ್ ಹಾಕಿ ಸ್ನೇಹಿತರೆ. ಈ ಸೀರಿಯಲ್ ನಂಬರ್ ಕೋಡ್ ಇದೆ, ಯಾವ ನೀವು ವರ್ಕ್ ಮಾಡ್ತೀರಾ ಆಕ್ಯುಪೇಷನ್ ನಂಬರ್ ಕೋಡ್ ಹಾಕಿ ಸ್ನೇಹಿತರೆ.
ಆ ವರ್ಕ್ ಹೆಸರು ಇಲ್ಲಿ ಎಂಟ್ರ್ ಮಾಡಿ ಸ್ನೇಹಿತರೆ. ಅದರ ಕೋಡ್ ಇಲ್ಲಿ ಆಕ್ಯುಪೇಷನ್ ನಂಬರ್ ಕೋಡ್ ಹಾಕಿ ಸ್ನೇಹಿತರೆ. ಹಾಕಿದ ನಂತರ ನೀವು ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಆ ಕೆಲಸದಲ್ಲಿ ಇದ್ದೀರಿ, ಆ ಎಕ್ಸ್ಪೀರಿಯನ್ಸ್ ಇಲ್ಲಿ ಕ್ಲಿಕ್ ಮಾಡಿದ ನಂತರ ಎಕ್ಸ್ಪೀರಿಯನ್ಸ್ ಬರ್ತದೆ ಸ್ನೇಹಿತರೆ. ಅದು ಎಂಟ್ರ್ ಮಾಡಿ. ಎಂಟ್ರ್ ಮಾಡಿದ ನಂತರ ಇದೇನು ಸ್ನೇಹಿತರೆ, ಇದೇನು ಕಡ್ಡಾಯ ಇಲ್ಲ ಸ್ನೇಹಿತರೆ, ಇದು ಮಾಡಲಿಕ್ಕೆ ನಡೀತದೆ, ಇಲ್ಲಾಂದ್ರೆ ಬಿಟ್ಟರು ನಡೀತದೆ ಸ್ನೇಹಿತರೆ. ನಂತರ ಇಲ್ಲಿ ಕೆಳಗೆ ಬಂದು ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಅಕ್ಯುಪೇಷನ್ ಎಂಟರ್ ಮಾಡಿದ ನಂತರ ಸ್ನೇಹಿತರೆ, ಬ್ಯಾಂಕ್ ಅಕೌಂಟ್ ಡೀಟೇಲ್ ಅಂತ ಬಂದಿದೆ ಸ್ನೇಹಿತರೆ. ಇಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರ್ ಹಾಕಿ ಸ್ನೇಹಿತರೆ. ನಂತರ ಮತ್ತೆ ಕನ್ಫರ್ಮ್ ಅಕೌಂಟ್ ನಂಬರ್ ಇದೆ ಸ್ನೇಹಿತರೆ. ಮತ್ತು ಇಲ್ಲಿ ಎಂಟರ್ ಮಾಡಿ. ಎಂಟರ್ ಮಾಡಿದ ನಂತರ ನಿಮ್ಮ ಪಾಸ್ಬುಕ್ನಲ್ಲಿ ಏನು ನಿಮ್ಮ ನೇಮ್ ಇದೆ, ಆ ನೇಮ್ ಇಲ್ಲಿ ಎಂಟರ್ ಮಾಡಿ ಸ್ನೇಹಿತರೆ. ಆ ಅಕೌಂಟ್ ಹೋಲ್ಡರ್ ನೇಮ್ ಎಂಟರ್ ಮಾಡಿ ಸ್ನೇಹಿತರೆ. ಮಾಡಿದ ನಂತರ ಆ ಪಾಸ್ಬುಕ್ನಲ್ಲಿ ನಿಮ್ಮದು IFSC code ಇದೆ ಸ್ನೇಹಿತರೆ, ಅದು ಎಂಟರ್ ಮಾಡಿ. ಎಂಟರ್ ಮಾಡಿದ ನಂತರ ಇಲ್ಲಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮ ಬ್ಯಾಂಕ್ ನೇಮ್ ಮತ್ತು ಬ್ರ್ಯಾಂಚ್ ನೇಮ್ ಬರ್ತಿದೆ ಸ್ನೇಹಿತರೆ. ಆ ಬಂದ ನಂತರ ಇಲ್ಲಿ ಸೇವ್ ಆ್ಯಂಡ್ ಕಂಟಿನ್ಯೂ ಇದೆ ಸ್ನೇಹಿತರೆ, ಇದರ ಮೇಲೆ ಕ್ಲಿಕ್ ಮಾಡಿ. ಬ್ಯಾಂಕ್ ಅಕೌಂಟ್ ಡೀಟೇಲ್ ಹಾಕಿದ ನಂತರ ಸ್ನೇಹಿತರೆ, ನಿಮ್ಮದು eshram card bank detail ಹಾಕಿದ ನಂತರ ಸ್ನೇಹಿತರೆ, ಇಲ್ಲಿ ಸೆಲ್ಫ್ ಡಿಕ್ಲರೇಷನ್ ಅಂತ ಬಂದಿದೆ ಸ್ನೇಹಿತರೆ. ಒಂದು ಸರ್ತಿ ಎಲ್ಲ ನಿಮ್ಮ ಡೀಟೇಲ್ ಚೆಕ್ ಮಾಡಿ ಸ್ನೇಹಿತರೆ. ಚೆಕ್ ಮಾಡಿದ ನಂತರ ಇಲ್ಲಿ ಕೆಳಗೆ ಬಂದು ಇದರ ಮೇಲೆ I undertake ಇದೆ ಸ್ನೇಹಿತರೆ, ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಎಸ್ ಮೇಲೆ ಕ್ಲಿಕ್ ಇರ್ತದೆ ಸ್ನೇಹಿತರೆ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಸಬ್ಮಿಟ್ ಇದೆ ಸ್ನೇಹಿತರೆ, ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಲಾಸ್ಟ್ ಸಬ್ಮಿಟ್ ಮಾಡಿದ ನಂತರ ಸ್ನೇಹಿತರೆ, ನಿಮ್ಮ eshram card download ಆಗಿದೆ ಸ್ನೇಹಿತರೆ, ರೆಡಿಯಾಗಿದೆ ಸ್ನೇಹಿತರೆ. ನಂತರ eshram card ಇದು eshramcarddownload ಮಾಡಿ ಪ್ರಿಂಟ್ ತಗೊಳ್ಳೋದು ಹೇಗೆ ಅಂದರೆ ಸ್ನೇಹಿತರೆ, ಇಲ್ಲಿ ಮೇಲೆ ಹೋಗಿ ಸ್ನೇಹಿತರೆ, ಇಲ್ಲಿ ಡೌನ್ಲೋಡ್ UAN card ಇದೆ ಸ್ನೇಹಿತರೆ, ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಡೌನ್ಲೋಡ್ ಅಗೇನ್ ಇದೆ ಸ್ನೇಹಿತರೆ, ಇದರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ eshram card ಈ ರೀತಿ ರೆಡಿಯಾಗಿದೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಸ್ನೇಹಿತರೆ.